ಗೌರವಾನ್ವಿತ ಸದಸ್ಯರಾದಂಥ ಕೃಷ್ಣಪ್ಪನವರು ಅವ್ರ ಕ್ಷೇತ್ರದ ಬಗ್ಗೆ ಕಾಳಜಿಯನ್ನಿಟ್ಟು ಕೆ ಸಿ ವ್ಯಾಲಿಯ ಒಂದು ಕೆರೆಯ ನೀರನ್ನ ಸಂಸ್ಕರಣೆ ಮಾಡಿದಂಥ ನೀರನ್ನ ತಿರುಪಾಳ್ಯದ ಕೆರೆಗೆ ಬೇಕು, ಇದರಿಂದ ತೊಂದರೆ ಆಗ್ತದೆ, ಅಂತರ್ಜಲ ಬತ್ತು ಹೋಗ್ತದೆ ಅಂತ ಬಹಳ ಒಳ್ಳೆಯ ಪ್ರಶ್ನೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ನನ್ನ ಕ್ಷೇತ್ರಕ್ಕೆ ಸುಮಾರು ಅರವತ್ತೊಂಬತ್ತು ಕೆರೆಗಳನ್ನ ತುಂಬಿಸ್ತಕ್ಕಂಥ, ಪ್ರಾರಂಭಿಕ ಹಂತದಲ್ಲಿ ಐವತ್ತು ಕೆರೆಗಳನ್ನ ತುಂಬಿಸ್ತಕ್ಕಂಥ ವೃಷಭಾವತಿ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ಶಂಕುಸ್ಥಾಪನೆ ಮಾಡಿ ಅದರ ಕಾಮಗಾರಿನೂ ಸಹ ಚಾಲನೆ ಆಗಿದೆ ಅಧ್ಯಕ್ಷರೇ. ಯಲಹಂಕ ಕ್ಷೇತ್ರದಲ್ಲಿ ಐದು ಕೆರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐದಾರು ಏಳು ಕೆರೆ, ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಕೆರೆಗಳು ಈ ಯೋಜನೆ ವ್ಯಾಪ್ತಿಗೆ ಬರ್ತಾ ಇದೆ ಅಧ್ಯಕ್ಷರೇ. ಈ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಅಂತರ್ಜಲ ಬತ್ತುವಾಗಿ ನೀರಿಗೆ ಹಾಹಾಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು <clears throat> ಮತ್ತೆ ಇದರೆಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಶಾಸಕರು ಒತ್ತಡವನ್ನು ತಂದು ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ, ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಪಕ್ಷದ ಮುಖಂಡರುಗಳು ಆ ಕ್ಷೇತ್ರದ ಶಾಸಕನಾಗಿ ನಾವು ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಈ ಯೋಜನೆಯಿಂದ ಬರ್ತಾ ಇರ್ತಕ್ಕಂಥ ನೀರು ವಿಷಪೂರಿತ ನೀರು ನೆಲಮಂಗಲದ ಕೆರೆ ಸೇರ್ತಾ ಇದೆ. ಶಾಸಕರು ವಿಷಪೂರಿತವಾಗಿರ್ತಕ್ಕಂಥ ನೀರನ್ನ ತಂದು ನೆಲಮಂಗಲದ ಕೆರೆಗೆ ಬಿಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಈ ತರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಬೇರೆ ಬೇರೆ ರೀತಿಯ ವೈಯಕ್ತಿಕವಾಗಿ ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಿಕ್ಸ್ತಪ್ತಕ್ಕಂಥ, ರೈತರನ್ನ ದಿಕ್ಸ್ತಪ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌರವಾನ್ವಿತ ಶಾಸಕರು, ಬಿಜೆಪಿ ಪಕ್ಷದ ಶಾಸಕರು, ನನ್ನ ಪಕ್ಕದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರು ಈ ಯೋಜನೆಯ ಬಗ್ಗೆ ನಾನು ಅವ್ರ ಹತ್ರ ವೈಯಕ್ತಿಕವಾಗಿ ಮಾತಾಡಿದಾಗ ಇದು ತುಂಬಾ ಉತ್ತಮವಾಗಿರ್ತಕ್ಕಂಥ ಯೋಜನೆ, ನನ್ನ ಸ್ವಂತ ಊರಿನಲ್ಲೇ ಸಿಂಗನಾಯಕನಹಳ್ಳಿಯಲ್ಲಿ ಕೆರೆ ತುಂಬಿಸ್ತಕ್ಕಂಥ ಈ ಯೋಜನೆಯಿಂದ ಸುಮಾರು ನಾಲ್ಕೈದು ಕಿಲೋಮೀಟರ್ ಯಾವುದೇ ರೀತಿಯ ನೀರಿನ ಪ್ರಭಾವ ತೊಂದರೆ ಆಗದಿರಂಗೆ ಅಂತರ್ಜಲ ಮಟ್ಟ ವೃದ್ಧಿಯಾಗಿದೆ. ಇದ್ರ ಬಹಳ ಅವಶ್ಯಕತೆ ಇದೆ, ಇದು ಮುಂದುವರಿಸು, ಏನಾದ್ರೂ ಮಾಡಿ, ಯಾವುದೇ ಕಾರಣಕ್ಕೂ ನೀವು ಯಾರೇ ವಿರೋಧ ಮಾಡಿದ್ರು ಇದಕ್ಕೆ ಅವಕಾಶ ಕೊಡಬೇಡ ಅಂತ ಹೇಳಿ ನನಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಕೃಷ್ಣಪ್ಪನವರು ಅದಕ್ಕೆ ಪೂರಕವಾಗಿ ಇವತ್ತು ನೀರು ಬೇಕು ಅಂತ ಕೇಳ್ತಿದ್ದಾರೆ. ಸದನದ ಒಳಗಡೆ ಬಿಜೆಪಿ ಪಕ್ಷದ ಶಾಸಕರುಗಳು, ಹಿಂದೆ ಮಂತ್ರಿಗಳಾಗಿದ್ದಂತವರು, ದೊಡ್ಡ ದೊಡ್ಡ ನಾಯಕರುಗಳು ಈ ನೀರ್ ಬೇಕು, ನಮ್ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಲಿ, ನಮ್ ಕ್ಷೇತ್ರದ ರೈತರಿಗೆ ಒಳ್ಳೇದಾಗ್ಲಿ ಅಂತ ಒಳಗಡೆ ಅವರು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ರೆ, ಹೊರಗಡೆ ನಮ್ಮ ಕ್ಷೇತ್ರದವರು ವಿರೋಧ ಮಾಡ್ಲಿಕ್ಕೋಸ್ಕರ ಈ ತರ ಸರ್ಕಾರವನ್ನ ಮತ್ತೆ ನಮಗೆ ಒಂಥರ ಕೆಟ್ಟ ಹೆಸರು ಬರೋ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರ, ಸಣ್ಣ ನೀರಾವರಿ ಸಚಿವರು ಇದ್ರ ಬಗ್ಗೆ ಒಂದು ವಿಸ್ತೃತವಾದಂತ ವಾಸ್ತವದ ವರದಿ ಈಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ಒಂದ್ ನಿಮಿಷ ಅಧ್ಯಕ್ಷರೇ, ಕ್ಷೇತ್ರದಲ್ಲಿ
ಆಯ್ತು ಬಿಡ್ರಿ, ನೀರ್ ತುಂಬಿಸ್ಬೇಕು, ಅದರಿಂದ ಒಳ್ಳೇದಾಗ್ತದೆ. ಆಯ್ತು, ಅದಕ್ಕೆಲ್ಲ ಆಯ್ತು ಆಯ್ತು ಅಲ್ರಿ, ನಿಮ್ ನೀರ್ ತುಂಬ್ಸಕ್ ಅವ್ರ ಸಪೋರ್ಟ್ ಐತಿ.
ಒಂದ್ ಒಂದೇ ಒಂದೇ ನಿಮಿಷ ಅಧ್ಯಕ್ಷರೇ, ಇದು ಯಾಕೆ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಇರಿ ಅಧ್ಯಕ್ಷರೇ.
ಅವರು ಸೋಷಿಯಲ್ ಮೀಡಿಯಾದಾಗ ಏನಾರ ಬರೀಲಿ, ನೀರ್ ತುಂಬಿಸ್ಬೇಕಂತ ಶಾಸಕರು ಹೇಳ್ತಾ ಇದ್ದಾರೆ.
ನನ್ನ ನಮ್ಮ ನನ್ನ ಸಮಸ್ಯೆನ ಕೇಳಿ ಅಧ್ಯಕ್ಷರೇ.
ತುಂಬಿಸ್ತಾರ, ನೀರ್ ತುಂಬಿಸ್ತಾರ.
ನಾವು ಮುಖ್ಯಮಂತ್ರಿಗಳನ್ನ, ಸಣ್ಣ ನೀರಾವರಿ ಮಂತ್ರಿಗಳನ್ನ ವಿನಂತಿ ಮಾಡಿ, ನನ್ನ ಕ್ಷೇತ್ರದಲ್ಲಿ ಒಂದೂವರೆ ಸಾವಿರ ಅಡಿ, ಎರಡ್ ಸಾವಿರ ಅಡಿಗೆ ಹೋಗಿದೆ ಅಂತರ್ಜಲ. ಶಾಸಕನಾದಂತ ಪ್ರಾರಂಭದಲ್ಲಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿ ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ ಇವ್ರು ರಾಜಕಾರಣದ ಇವರು ಏನು ತೌಲಿಗೆ ನಾವು ಮಾಡ್ತಕ್ಕಂತ, ಸರ್ಕಾರ ಮಾಡ್ತಕ್ಕಂತ ಒಳ್ಳೆ ಕೆಲಸಗಳ ಬಗ್ಗೆ ಅಪಪ್ರಚಾರ ಆದ್ರೆ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಸ್ಪಷ್ಟತೆಯನ್ನ ಕೊಡಬೇಕು. ಕೃಷ್ಣಣ್ಣ ಅವರು ಇವತ್ತು ಆ ಕ್ಷೇತ್ರದ ಬಗ್ಗೆ ಅವ್ರಿಗೆ ಬಹಳ ಕಾಳಜಿ ಇರೋದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅವರೆಲ್ಲ ಹಿರಿಯ ಶಾಸಕರು, ನಾವು ಪ್ರಾರಂಭಿಕದಲ್ಲಿ ಮೊದಲನೇ ಹಂತದ ಶಾಸಕರು.
ಆಯ್ತ್ ಆಯ್ತು, ಸಾಕು ಸಾಕು, ಉತ್ತರ ಹೇಳ್ತಾರ.
ನಮ್
ನೀರ್ ತುಂಬಿಸ್ಬೇಕು ಅಷ್ಟೇನಪ್ಪ, ಅದನ್ನ ಬಿಟ್ಟು ಅದನ್ನೆಲ್ಲ ಕತೆ ಹೇಳಿದ್ರೆ ಏನ ಕತೆ?
ಒಂದ್ ಒಂದ್ ನಿಮಿಷ, ಈಗ ನಾವು ನಾವು ದಿನನಿತ್ಯ ನೀರು ತುಂಬಿಸಕ್ ಹೋದಾಗ ಅಲ್ಲಿ ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟು ಈ
ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಸೋಷಿಯಲ್ ಮೀಡಿಯಾದಾಗ ಹೇಳ್ತಾರೆ, ಅದಕ್ಕೇನ್ ಕತೆ ಬೆಲೆ ಇದೆ? ನಿಮ್ ಕೆರೆಗೆ ನೀರ್ ತುಂಬಿಸ್ಬೇಕಷ್ಟೇ. ಅದಕ್ಕೆ ಸಚಿವರ ಉತ್ತರ ಹೇಳ್ರಿ,
ಕೆರೆ ನೀರ್ ತುಂಬಿಸೋದಲ್ಲ, ಇದ್ ಇದ್ರ ಬಗ್ಗೆ ಬಂದಿರತಕ್ಕಂತ
ಮಾನ್ಯ ಸಭಾಧ್ಯಕ್ಷರೇ,
ಉತ್ತರ ಹೇಳ್ತಾರೆ ಬಿಡಿ.
ಅಪಪ್ರಚಾರವನ್ನ, ಅಪಸ್ವರವನ್ನ ಮತ್ತೆ ಇದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದನ್ನ ಈ ಸದನದಲ್ಲಿ ಮಂತ್ರಿಗಳು ಸದನದ ಗಮನಕ್ಕೂ ತರಬೇಕು.
ಅದ್ ಮಾಡ್ತಾರೆ, ಅಪಸ್ವರ ಮಾಡಕ್ಕೆ ಕೆಲವ್ರು ಇರ್ತಾರೆ, ಮಾಡ್ತಾರೆ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ?
ಅವ್ರು ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಸ್ಪಷ್ಟವಾದಂತ ವೈಜ್ಞಾನಿಕವಾಗಿರ್ತಕ್ಕಂಥ ಇದರಿಂದ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥದ್ದನ್ನ ಏನು ಹಿಂದೆ ಪ್ರೂವ್ ಆಗಿದೆ ಅದನ್ನ ಸದನದ ಗಮನಕ್ಕೆ ತರಬೇಕು ಅಂತ ಹೇಳಿ ಮಾನ್ಯ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀನಿ.
ಆಯ್ತ್ ಆಯ್ತ್ ಆಯ್ತು ಮಂತ್ರಿಗಳ ಹೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳೇ ಒಂದ್ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ನೆಲಮಂಗಲ ಶಾಸಕರು ಶ್ರೀನಿವಾಸ್ ಅವರು ಹೇಳಿದ್ರು, ಈ ಕೊಚ್ಚೆ ನೀರಿನ ಅಪಪ್ರಚಾರ ನನ್ನ ಕ್ಷೇತ್ರದಲ್ಲಿ ನಡೀತಿದೆ, ನಾವು ಕಷ್ಟಪಡ್ತಂದು ಅಂತ. ಇದು ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ಯೋಜನೆ. ಇದು ಮಾಧುಸ್ವಾಮಿಯವರು ಸಣ್ಣ ನೀರಾವರಿ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ಯೋಜನೆಯನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ಆಡಳಿತಾತ್ಮಕ ಅನುಮೋದನೆಯನ್ನ ಕೊಟ್ಟಿದ್ದಂತ ಯೋಜನೆ ಇದು.
ಮಾನ್ಯ ಸಭಾಧ್ಯಕ್ಷರೇ, ಅನುದಾನ ಕೊಟ್ಟಿರ್ಲಿಲ್ಲ, ಹಣ
ಒಂದ್ ನಿಮಿಷ ಇರಪ್ಪ,
ಅಲ್ಲ ಅಲ್ಲ, ಹಣ
ಕೊಟ್ಟಿರ್ಲಿಲ್ಲ,
ಕೇಳ್ರಿ.
ಬೇಡ,
ಇದು ಒಳ್ಳೆ
ಹಣ ಕೊಟ್ಟಿರ್ಲಿಲ್ಲ ಅಧ್ಯಕ್ಷರೇ.
ಅವ್ರು ಮಾಡಬೇಕಂತ ಹೇಳಿದಾರಲ್ಲ,
ಒಳ್ಳೆ ರಾಜಕೀಯ
ಹಣ ಕೊಟ್ಟಿದ್ ನಮ್
ಅದನ್ನ ಹೇಳ್ರಿ.
ಮಾತಾಡ್ತಾರಲ್ಲ ಇವರು.
ಸರ್ಕಾರ, ಹಣ
ಅಲ್ಲ, ಇವ್ರು ರಾಜಕೀಯ.
ಅಲ್ರಿ, ಹಣ ಕೊಟ್ಟಿರ್ಲಿಕ್ಕಿಲ್ಲ.
ಕೊಟ್ಟಿದ್ ನಮ್ ನಮ್ ಸರ್ಕಾರ ಸ್ವಾಮಿ.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ಸರ್ಕಾರದಲ್ಲಿ ಆಡಳಿತಾತ್ಮಕ
ಹಣ ಕೊಟ್ಟಿದ್ದು ಮಾನ್ಯ
ಇದು ರಾಜಕೀಯ.
ಅನುಮೋದನೆ ಸಿಗ್ತತಿ, ನೆಕ್ಸ್ಟ್ ಮಂತ್ ಸರ್ಕಾರ
ಮುಖ್ಯಮಂತ್ರಿಗಳಾದಂತ
ಕೇಳ್ರಿ,
ಹಣ
ಸಿದ್ದರಾಮಣ್ಣವರು.
ಹಣ ಯಾವನಾರು
ಕೊಡ್ತತಿ.
ಅವ್ರು ಯಾವತ್ತು ಹಣ ಕೊಡ್ಬೋದಿತ್ತು,
ಕೊಡ್ಲಿ,
ಅದಕ್ ಅವರು ಸಪೋರ್ಟ್
ಹಣ ಕೊಡೋದ್ರೆ ಅವ್ರ
ಅಪ್ರೂವ್ ಮಾಡಿದ್ ಯಾರ್ರಿ?
ಅದಾರ ಮರ ನಿನಗ,
ಸರ್ಕಾರ ಕ್ಲೈಮ್ ಮಾಡಿದ್ರೆ
ಅಲ್ರಿ ಅಲ್ರಿ, ನಮ್ ಸರ್ಕಾರ ಮಾಡಿದ್ನ ಕಂಡೋರ್ ಗುಟ್ಟಿದ್ ನಮ್ ಗುಟ್ಟಿದ್ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಹೇಳಿದ್ರೆ ಕಂಡೋರ್ ಗುಟ್ಟಿದ್ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳಕ್ಕಾಗತ್ತಾ?
ಅವರು ಕೂಡ ನಿನ್ ಕೆಲಸ ಮಾಡ್ಲಿಕ್ಕೆ ಸಪೋರ್ಟ್ ಇದ್ದಾರೆ. ಅಲ್ಲ ಆಯ್ತು, ಇದು ಸರಿ ಇದೆ ಬಿಡಿ, ಸರಿ ಇದೆ.
ಇವತ್ ಇವತ್ತು
ನೀರ್ ತುಂಬಿಸ್ಬೇಕು ಒಟ್ಟಾರೆಯಾಗಿ.
ನಾನು ಹೇಳ್ತೀನಿ ರೀ, ಅಲ್ರಿ, ಇದು ಮಾನ್ಯ ಸಭಾಧ್ಯಕ್ಷರೇ, ಇದು ಅಪಪ್ರಚಾರ.
ಅಲ್ಲ, ಪ್ರಾಜೆಕ್ಟ್ ಅಪ್ರೂವಲ್ ಮಾಡಿದ್ರೆ ಸಾಕಾಗಲ್ವಲ್ಲ, ಪ್ರಾಜೆಕ್ಟ್ಗೆ ದುಡ್ಡು
ಯಾರೇ ಕೇಳಿ ಒಂದ್ ನಿಮಿಷ,
ಪ್ರಾಜೆಕ್ಟ್
ಬರ್ಬೇಕಲ್ಲ.
ಅಲ್ಲ ನೀರ್
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಶಾಸಕರು ಏನ್ ಹೇಳ್ತಾರೆ ಕೇಳಲಿ
ನಾನು ಈಲ್ಡ್ ಕೇಳಿ,
ಮಾನ್ಯ
ಪಾಪ.
ಇದು
ಸಭಾಧ್ಯಕ್ಷರೇ,
ಮಾನ್ಯ
ಇದು ಕೇಳಿ,
ಮಾನ್ಯ
ಶಾಸಕರು ಏನ್ ಹೇಳ್ತಾರೆ ಕೇಳಲಿ.
ಇವರು
ಸಭಾಧ್ಯಕ್ಷರೇ,
ಪ್ರಾಜೆಕ್ಟ್ ಬಂದ್ರೆ
ಇವರು ರಾಜಕೀಯ
ಮಾನ್ಯ
ಸಾಲಲ್ಲ, ಅದಕ್ಕೆ
ಬೆರೆಸಿದ್ರು.
ಸಭಾಧ್ಯಕ್ಷರೇ,
ಸುರೇಶ್ ಗೌಡ್ರ
ದುಡ್ಡು
ಕೇಳಿ,
ಈಗ
ಬರ್ಬೇಕಲ್ಲ.
ಸುರೇಶ್ ಗೌಡ್ರು
ಆಯ್ತು ಬಿಡಿ,
ಕೇಳಿ ಇರಿ ಮಾನ್ಯ
ಇದ್ರಲ್ಲಿ ಮೂಗ್ ತೋರ್ಸಕ್ಕಂತ ಅವಶ್ಯಕತೆ ಇಲ್ಲ.
ಇಲ್ಲಿ
ಸಭಾಧ್ಯಕ್ಷರೇ.
ಅವ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ.
Yes, charged about B J P and J D S.
Suresh ಗೌಡ್ರು ಇದ್ರಲ್ಲಿ ಮೂಗ್ ತೋರ್ಸಕ್ಕಂತ
ಆಯ್ತು ಆಯ್ತು ಆಯ್ತು,
ಅದಕ್ಕೆ ನಾನು ಕ್ಲಾರಿಫಿಕೇಶನ್
ಅವಶ್ಯಕತೆ ಇಲ್ಲ.
ನೀರ್
ಅವತ್ತು ದುಡ್ಡು ಕೊಡ್ಬೇಕಿತ್ತು ನಮ್ ಸರ್ಕಾರ, ನಿಮ್
ಕೊಡ್ಬೇಕಲ್ಲ ಇಲ್ಲಿ.
ಇಬ್ರು ಕೂಡಿ ನೀರ್
ಸರ್ಕಾರ
I want to give a
ತುಂಬಿಸ್ಬೇಕಷ್ಟೇ.
ಅವತ್ತೇನ್ ಮಾಡ್ತಿತ್ತು ಅಧ್ಯಕ್ಷರೇ?
clarification for that. Wrong message ಹೋಗ್ಬಾರ್ದಲ್ಲ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಶ್ರೀನಿವಾಸ್ ಅವ್ರ ಆಯ್ತು ಬಿಡಿ,
ಸುರೇಶ್ ಗೌಡ್ರು
ನಾನು ಮುಗಿಸ್ತೀನಿ
ಹೇಳಿದಾರೆ, ಕೂತ್ಕೊಳ್ರಿ.
ಸದನದವನ್ನ ದಿಕ್ ತಪ್ಸಕ್ಕಂತ ಕೆಲಸ
ಅಧ್ಯಕ್ಷರೇ, ಪಾಪ
ನೀವು ಇನ್ನೊಂದ್ಸಲ ಸಪರೇಟ್ ಆಗಿ ಪ್ರಶ್ನೆ
ಮಾಡ್ತಾವ್ರೆ
ಹೊಸ ಶಾಸಕರು ಏನ್ ಹೇಳ್ತಾರೆ ಕೇಳಿ.
ಹಾಕ್ರಿ, ನೀವ್ ಇನ್ನೊಂದ್ಸಲ ಸಪರೇಟ್ ಆಗಿ ಗಮನ ಸೆಳೆಯೋದನ್ನ ಹಾಕ್ರಿ, ಅವತ್ತು ಹೇಳೋಣಂತೆ. ಅವ್ರು ಹೇಳಿದಾರೆ, ಮುಗೀತೀಗ.
ಅಧ್ಯಕ್ಷರೇ. ಇದಕ್ಕೆ
ನೋಡಿ.
Next
ಸ್ಪಷ್ಟೀಕರಣ ಕೊಡ್ತೀನಿ
ಮಾನ್ಯ ಸಭಾಧ್ಯಕ್ಷರೇ
Anand Anand K S
ಕೇಳಿ,
ಮಾನ್ಯ
ಕುತ್ಕೊಳ್ರಿ, ಸಾಕು
ಇದು
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ.
ಸಾಕು, ಹೇಳಿದಿರಲ್ಲ, ಕುತ್ಕೊಳ್ರಿ.
ನಮ್ ನಮ್ ಸದಸ್ಯರು ಏನ್ ಹೇಳ್ತಾರೆ ಕೇಳಿ ಸ್ವಲ್ಪ.
ಅಲ್ಲ, ನಮ್ಮ ಸದಸ್ಯರ ಕಳಕಳಿ ಅಲ್ಲ, ನಮ್ಮ ಸದಸ್ಯರ ಕಳಕಳಿ.
ಹೇಳಿದಾರೆ, ಸಾಕಷ್ಟು ಹೇಳಿದಾರ.
ಬಿಜೆಪಿ ಅವ್ರು ಸುಳ್ಳು ಹೇಳಿದ್ರು, ನಾವಿದ್ದಾಗ ಅದದ್ದು ಅವ್ರು ದುಡ್ಡು ಬಿಡುಗಡೆ ಮಾಡಿದ್ದಲ್ಲ, ಕೇವಲ ನಾವು ದುಡ್ಡು ಬಿಡುಗಡೆ ಮಾಡೇವಿ ಅಂತ ಹೇಳ್ಯಾರ ಅಷ್ಟೇ.
ಆಯ್ತು ಆಯ್ತು, ಸರಿ ಇದೆ, ಸರಿ ಇದೆ, ಸರಿ ಇದೆ.
ಈಗ ಬಿಜೆಪಿ ಸರ್ಕಾರ ಮಾನ್ಯ ಸಭಾ ಮಾನ್ಯ ಸಭಾ
ಸುರೇಶ್ ಗೌಡ್ರ ಸುರೇಶ್ ಆಯ್ತು ಬಿಡ್ರಿ,
ಮಾನ್ಯ ಯಾರು ಜಾಬಿಂದ ತರಲ್ಲ ಸುರೇಶ್ ಗೌಡ್ರೆ, ಯಾರು ಜಾಬಿಂದ ತರಲ್ಲ. ನಮ್ ಸರ್ಕಾರ ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದಿದ್ಕೆ, ನೆಲಮಂಗಲದ ಬಗ್ಗೆ ಕಮಿಟ್ಮೆಂಟ್ ಇದ್ಕೆ ದುಡ್ಡು ಬಿಡುಗಡೆ ಮಾಡಿದೆ.
ಆಯ್ತು, ದುಡ್ಡು ಬಿಡುಗಡೆ ಮಾಡಿದರೆ
ಮಾನ್ಯ
ಮಾನ್ಯ
ಸಂತೋಷ ಕೆಲಸ ಆಗ್ಲಿ.
ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಸುರೇಶ್ ಗೌಡ್ರಿಗೆ ಅವ್ರ ಹಿರಿಯರು ಒಂದ್ ಮಾತು ಹೇಳ್ತೀನಿ. ಹಿಂದೆ ಬಿಜೆಪಿ ಸರ್ಕಾರ ಅವೈಜ್ಞಾನಿಕವಾಗಿ ಮಾಡಿದಂತ ಎಷ್ಟೋ ಯೋಜನೆಗಳನ್ನ ವಾಪಸ್ ತೆಗೆದುಕೊಳ್ತು ನಮ್ ಸರ್ಕಾರ ಬಂದಾದ್ಮೇಲೆ. ಆರ್ಥಿಕವಾಗಿ ಹೊಡೆತ ಬೀಳ್ತಕ್ಕಂಥದನ್ನ.
ಎಲ್ಲ ನೋಡ್ರಿ, ನಿಮ್ ಸರ್ಕಾರ ಬಂದ್ಮೇಲೆ
ಆದ್ರೆ ಇದು ಒಂದ್ ನಿಮಿಷ ಇರಿ ಗೌಡ್ರೆ, ಆದ್ರೆ ನಮ್ಮ ಮುಖ್ಯಮಂತ್ರಿಗಳಾದಂತ
ದಯವಿಟ್ಟು ಈಗ
ಹೇಳಿದಾರಲ್ಲ,
ಸಿದ್ದರಾಮಯ್ಯನವರು ಈ ಯೋಜನೆಯಿಂದ ನೆಲಮಂಗಲ ತಾಲೂಕಿನ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಹಣ ಬಿಡುಗಡೆ ಮಾಡಿದೆ.
ಅಧ್ಯಕ್ಷರೇ, ಅವ್ರು ಹೇಳೋದು ಅವ್ರು ಹೇಳಿದ್ದಾರೆ, ಇವ್ರು ಹೇಳೋದು ಇವ್ರು ಹೇಳಿದ್ದಾರೆ. ಈಗ ಸಚಿವರು ಉತ್ತರ ಕೊಡ್ಲಿ.
ಇಲ್ಲಿ ಹೇಳ್ತಾರೆ ಬಿಡಿ.
ನಾನು ಒಂದೇ
ದಯವಿಟ್ಟು ಸದಸ್ಯರು, ಆಯ್ತು,
ಹೇಳ್ ಶ್ರೀನಿವಾಸ್ ಕುತ್ಕೊಳ್ರಿ,
ಒಂದ್ ಒಂದ್
ಅವ್ರ ಅಭಿಪ್ರಾಯ ನಿಮ್ಮ
ಕೇಳಿ,
ನಿಮಿಷ ಸುರೇಶ್
ಮಾನ್ಯ
ಅಭಿಪ್ರಾಯ ಎಲ್ಲಾರ್ಗು
ಗೌಡ್ರು ಈ ತರ
ಮಂತ್ರಿಗಳು ಉತ್ತರ ಹೇಳ್ತಾರ
ಅವಕಾಶ ಕೊಟ್ಟಿದ್ದಾರೆ ಬಿಡಿ. ಈಗ ಅವ್ರು ಉತ್ತರ ಕೊಡ್ಲಿ ಬಿಡಿ.
ಸದನದಲ್ಲಿ ತಪ್ಪು
ಅಲ್ರಿ, ಅವ್ರು ಉತ್ತರ ಕೊಡ್ತಾರ.
ಇಲ್ಲ ನೀವ್ ಹೇಳಿದ ಉತ್ತರ ಹೇಳ್ಬಿಡ್ತೀನಿ ನಾನು ಒಂದೇ
ಕೆಲಸವನ್ನ
ನೀವು
ನಿಮಿಷದಲ್ಲಿ.
ಮಾಡ್ತಕ್ಕಂತ
ಹೇಳ್ತೀರಾ, ನನಗೆ
ಸುರೇಶ್
ಇಲ್ಲ,
ಅವಶ್ಯಕತೆ ಇಲ್ಲ.
ಗೌಡ್ರೆ ಈಗ ಹೇಳಿದಾರೆ
ಸನ್ಮಾನ್ಯ ಸನ್ಮಾನ್ಯ
ದಯವಿಟ್ಟು
ಈಗ ಅಲ್ಲ, ಆಯ್ತು ಬಿಡಿ.
ಕೂಡ್ರೆ ಗೌಡ್ರೆ,
ದಯವಿಟ್ಟು ಸುರೇಶ್ ಗೌಡ್ರೆ,
ನೀವು ಆಡಳಿತಾತ್ಮಕ ಅನುಮೋದನೆ ನೀವು ಕೊಟ್ಟಿದ್ದೀರಿ, ಹಣಕಾಸು ಈ ಸರ್ಕಾರ ಬಿಡುಗಡೆ ಮಾಡಿದೆ, ಸರಿ ಇದೆ, ಈ ಸರಿ ಇದೆ.
ನೀವೆಲ್ಲ
ಮಂತ್ರಿಗಳು ಉತ್ತರ ಕೊಡ್ತಾರೆ, ಕೂತ್ಕೊಳ್ರಿ.
ಕ್ವಶನ್ ಹಾಕಿದ್ರು ಅವಾಗ ಕೃಷ್ಣ ಬೈರೇಗೌಡ್ರೆ
ಸಭಾಧ್ಯಕ್ಷರೇ, ತಾವು ಅವ್ರಿಗೆಲ್ಲ ಅವಕಾಶ
ಆಯ್ತು ಬಿಡ್ರಿ, ಅದಕ್ಕೆ ಯಾಕೆ ಇದನ್
ಕೃಷ್ಣ
ಕೊಟ್ಟಿದ್ದೀರಾ,
ಮಾಡ್ತೀರಿ, ಟೈಮ್ ವೇಸ್ಟ್
ಬೈರೇಗೌಡ್ರೆ ಉತ್ತರ ಕೊಟ್ಟಿದ್ದಾರೆ.
ಮುಂದುವರಿಸಿ, ಮುಂದೆ ಹೋಗ್ಲಿ,
ಮಾಡ್ತೀರಿ?
ನೀವು ನೀವೇ
ಈಗ ಈಗ
ಮುಂದೆ ಹೋಗ್ಲಿ.
ಉತ್ತರ ಕೊಟ್ಟಿರ ಚೆನ್ನಾಗಿದೆ ಅಂತ.
ಮಂತ್ರಿಗಳು ಉತ್ತರ ಕೊಡ್ತಾರೆ, ಕೂತ್ಕೊಳ್ಳಿ.
ಅವರು ಗೊಂದಲ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಆಯ್ತು ಕೂತ್ಕೊಳ್ರಿ.
ಜನ ಅಪಪ್ರಚಾರ ಮಾಡಿರೋದು ನಮ್ ತಪ್ಪ ಅದು.
ಆಯ್ತು, ನಿಮ್ಮ ಅಭಿಪ್ರಾಯ ಹೇಳಿದಿರಿ,
ಜನಗಳು
ಸರ್ ಸರ್ ಒಂದ್
ಹೇಳಿದಿರಿ,
ತಕರಾರಿಲ್ಲ,
ನಿಮಿಷ
ಅದಕ್ಕೆ ನಾವು ನಿಮ್ಮನ್ನ ಅವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ವರದಿ ತರಿಸಿ ಇದು ಬಹಳ ಶುದ್ಧವಾಗಿದೆ ಅಂತೇಳಿ
ತಕರಾರಿಲ್ಲ, ತಕರಾರಿಲ್ಲ. ಆಯ್ತು ಆಯ್ತು,
ಸರಿ ಇದೆ
ಸರ್ಟಿಫಿಕೇಟ್
ಸಚಿವರು ಉತ್ತರ
ಗೌಡ್ರೆ.
ಕೊಟ್ಟಿದ್ದೀರಾ.
ಕೊಡ್ತಾರೆ.
ಈಗ ಕೆಲ್ಸನೂ ಆಗ್ತಾ ಇದೆ.
ಇದು ನನ್ನ ಕ್ಷೇತ್ರಕ್ಕೂ ಸೇರಿದೆ.
ಈಗ ನೀವು ನೀವು ಹೇಳಿದ್ರೆ ಆ ಕೆಲ್ಸನೂ ಮಾಡಿದಾರೆ ಅಂತ ಅವರು ಹೇಳ್ತಾ ಇದಾರೆ, ಮಂತ್ರಿಗಳು ಉತ್ತರ
ಶ್ರೀನಿವಾಸ್ ದಯವಿಟ್ಟು ಕೂತ್ಕೊಳ್ಳಿ, ಶ್ರೀನಿವಾಸ್ ದಯವಿಟ್ಟು ಕೂತ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ದಯವಿಟ್ಟು.
ಅಲ್ಲ, ನನಗೆ
ಹೇಳ್ತಾರೆ, ಕೇಳ್ರಿ.
ಇದು ನಿಮ್ಮದಲ್ಲ,
ಸರ್, ಒಂದೇ ಪ್ರಶ್ನೆ ನಂದು,
ಸಚಿವರಿಗೆ ವಿನಂತಿ ಮಾಡೋದು,
ದಯವಿಟ್ಟು
ಶ್ರೀನಿವಾಸ್ ಸಾಕು, ಕುಂತ್ಕೊಳ್ರಿ,
ಎರಡನೇ ಹಂತದ ಏನಿದೆ ಯೋಜನೆ ಅದು
ಒಂದ್ ಪ್ರಶ್ನೆ.
ಕುಂತ್ಕೊಂಡು ನೀನ್ ಸಪರೇಟ್ ಆಗಿ ಪ್ರಶ್ನೆ ಹಾಕು.
ನನ್ನ ಕ್ಷೇತ್ರಕ್ಕೂ ಸೇರುತ್ತೆ.
ಈಗ ಅವ್ರು ಅವ್ರು ಹಾಕಿದ್ರೆ ನೀವು ಕೇಳೋದ್ ಬೇಡ ಸರ್, ಹೇಳಿ
ಸನ್ಮಾನ್ಯ ಅಧ್ಯಕ್ಷರೇ, ಅವರು ಕೇಳಿರ್ತಕ್ಕಂಥ ವಿಷಯ ಬೇರೆ. ಈ ರೇ ಈ ವೃಷಭ ವ್ಯಾಲಿ ಬಗ್ಗೆ ಪ್ರಾರಂಭ ಮಾಡಿದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದಾರೆ ಶ್ರೀಮಾನ್ ಸುರೇಶ್ ಗೌಡರು. ಅವ್ರು ಇರ್ತಕ್ಕಂಥದ್ದು ನಮ್ಗೆ ಅಪಪ್ರಚಾರ ಆಗ್ತಾ ಇದೆ. ಎರಡು ಏನು ವೃಷಭ ವ್ಯಾಲಿಯಿಂದ ನಾವು ಹೊಸದಾಗಿ ಮಾಡ್ತಾ ಇದ್ವಿ, ಅದಿನ್ನೂ ಪ್ರಾರಂಭ ಆಗಿಲ್ಲ. ಈಗಾಗಲೇ ಈ ನೀರನ್ನು ತ್ಯಾದ ನೀರು ನಾವು ಕೊಡ್ತಕ್ಕಂಥದ್ದು ಬಿ ಡಬ್ಲ್ಯೂ ಎಸ್ ಲಿಂದ ಅವ್ರು ಎರಡನ್ನೂ ಟ್ರೀಟ್ಮೆಂಟ್ ಮಾಡಿ ಕೊಡ್ತಕ್ಕಂಥ ಎರಡ್ ಸಾವಿರದ ಹದಿನೆಂಟರಲ್ಲಿ ಶ್ರೀಮಾನ್
ಸರ್.
ದೊಡ್ಡದಾಗಿ ಚರ್ಚೆ ನಡೀತಾ ಇದೆ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆ ಸಿ ವ್ಯಾಲಿ, ಆಮೇಲೆ ಮುಂದುವರೆದು ಎಚ್ ಎನ್ ವ್ಯಾಲಿ ಪ್ರಾರಂಭ ಆಗಿ ಅನೇಕ ನೂರಾರು ಕೆರೆಗಳಿಗೆ ನಾವು ನೀರು ತುಂಬಿಸ್ತಾ ಇದ್ವಿ. ಆ ಭಾಗದಲ್ಲಿರ್ತಕ್ಕಂಥ ಜನರ ಅನುಭವಗಳಿಗೆ ನಾವು ಈಗಾಗಲೇ ಸ್ಪಷ್ಟವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ. ಮತ್ತು ಜನರು ಎಲ್ಲೆಲ್ಲಿ ನೀರು ಹೋಗ್ತಾ ಇದೆ ಇನ್ನು ಎಲ್ಲ ಕಡೆ ಈಗ ಕೃಷ್ಣಪ್ಪನವರೇ ಕೇಳಿದ್ರು, ಹೊಸ ಕೆರೆಗೆ ನೀರು ಕೊಡಬೇಕು ಅಂತೇಳಿ, ಅಂತರ್ಜಲ ಇಂಪ್ರೂವ್ ಮಾಡಬೇಕು, ಆ ಭಾಗದ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ. ಅಂಥ ಸಂದರ್ಭದಲ್ಲಿ ಅವ್ರ ಕ್ಷೇತ್ರದಲ್ಲಿ ಕೆಲವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಎಂಬುದು ಅವ್ರದ್ದು ಉದ್ದೇಶ. ಅದಕ್ಕೇನು ಅವಕಾಶ ಇಲ್ಲ, ಇನ್ನು ನೀರು ಬರಲಿಕ್ಕೆ ಇನ್ನು ಸಮಯ ಆಗ್ತದೆ ನಿಮಗೆ. ಆ ಸಾವಿರದ ಎಂಬತ್ತೊಂದು ಕೋಟಿದು ಈ ಕ್ಯಾಬಿನೆಟ್, ಹೊಸ ಕ್ಯಾಬಿನೆಟ್ ಬಂದ ನಂತರ ನಾವು ಅದನ್ನು ಅಪ್ರೂವ್ ಮಾಡಿ ಕ್ಲಿಯರ್ ಮಾಡಿ ಟೆಂಡರ್ ಕರೆದು ಕೆಲಸ ಒಪ್ಪಿಸಿರ್ತಕ್ಕಂಥದ್ದು. ಕೆಲಸ ಪ್ರಾರಂಭ ಆಗಿದೆ. ಇದು ಮೂರನೇದು ವೃಷಭಾವತಿ ವ್ಯಾಲಿ. ಹಾಗಾಗಿ ನೀರು ಬಂದ ನಂತರ ಅವರಿಗೆ ಅಲ್ಲಿ ನೀರು ಟೆಸ್ಟ್ ಮಾಡಿಸಿ, ನಮ್ಮ ರೆಗ್ಯುಲರ್ ಆಗಿ ಪ್ರತಿನಿತ್ಯ ಟೆಸ್ಟ್ ಮಾಡಿಸ್ತೀವಿ.
ನಾವು ರಾಜ್ಯ ರಾಷ್ಟ್ರ ರಾಷ್ಟ್ರ ಮಟ್ಟದ ವಿಜ್ಞಾನ ಸಂಸ್ಥೆಯಿಂದಲೇ ಪ್ರತಿ ವರ್ಷ ಕೆ ಸಿ ವ್ಯಾಲಿನಲ್ಲಿ, ಎಚ್ ಎನ್ ವ್ಯಾಲಿನಲ್ಲಿ ಅದ್ರ ನೀರು ಸ್ವಚ್ಛತೆ ಬಗ್ಗೆ ಸರ್ಟಿಫಿಕೇಟ್ ಮಾಡಿಸ್ತೀವಿ. ಹಾಗಾಗಿ ಯಾವುದೇ ಇದ್ರೂ ಸಹಿತ ಅದ್ರ ಬಗ್ಗೆ ಸ್ಪಷ್ಟನೆ ಕೊಡಲಿಕ್ಕೆ ಇಲಾಖೆ ಮತ್ತು ಸರ್ಕಾರ ಸಿದ್ಧರಿದೆ.
ಸರ್, ಇದ್ರ ಮಧ್ಯದಲ್ಲಿ ಮಾ- ಮಾನ್ಯ ಸಭಾ
ಸುರೇಶ್ ಯಾಕೆ ನಿಲ್ತೀರಿ? ಶ್- ನಿಲ್ಲಿ ಸುರೇಶ್ ಅವರೇ, ಸುರೇಶ್ ಸುರೇಶ್ ಅವರೇ ನೋಡಿ, ಮಧ್ಯೆ ಮಧ್ಯೆ ಎದ್ದು ನಿಂತು ಮಾತಾಡಬೇಡಿ.
ಮ- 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 ಮಾನ್ಯ- ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ನೀವು ಬರೆದು ಕೊಟ್ಟಿದ್ದೀರಾ? ಗಮನ ಸೆಳೆ ಅದು ಗಮನ ಸೆಳೆ ನೀರ ನೀವು ಬಜೆಟ್ ಅಲ್ಲಿ ಮಾತಾಡಿ. ಈಗ ಅವ್ನು ಗಮನ ಸೆ- ನೋಡಿ, ಗಮನ ಸೆಳೆದದ್ದು ಈಗ ಶ್ರೀನಿವಾಸ್ ಅವ್ರ ಅಸೆಂಬ್ಲಿಗೆ ಬರುವುದೇ ಅಪರೂಪ, ಬಂದೇ ಇದ್ದು ಮಾತಾಡೋದು ಅದಕ್ಕಿಂತ ಅಪರೂಪ.
ಸರ್ ದಿನ
ಅದ್ರ ಮತ್ತೆ ನೀವು ಆಗ ಆಗ ಅಲ್ಲಿ ಉಪದ್ರ ಮಾ- ಮತ್ತೆ ಆಗುದು ಹೇಗೆ? ಮತ್ತೆ ಅವ್ನು ಬರ್ಲಿಕ್ಕೆ ಇಲ್ಲ ಇನ್ನು ಮುಂದಕ್ಕೆ.
ಸರ್ ಸರ್
ಕೇಳಿಬಿಡಪ್ಪ.
ತ- ಸದಸ್ಯರಾದಂತ ಸುರೇಶ್ ಗೌಡ್ರು ಸದನದಲ್ಲಿ ಪಾಪ ಅವ್ರ ಶಿಷ್ಯರನ್ನೆಲ್ಲ ಅಲ್ಲಿ ಹೋರಾಟಕ್ಕೆ ಬಿಟ್ಟವ್ರೆ, ಈ ಕೆರೆ ನೀರ್ ಸರಿ ಇಲ್ಲ ಅಂತ.
ಓಕೆ, ಈಗ
ಆದ್ರೆ ಸದನದಲ್ಲಿ ಎದ್ಬಿಟ್ಟು ಇದು ನಮ್ ಸರ್ಕಾರದ ಯೋಜನೆ ಅಂತ ಹೇಳ್ತಾವ್ರೆ.
ಆಯ್ತು, ಅದು ಬಿಡಪ್ಪ. ನೀ ಶ್ರೀನಿವಾಸ್
ಅ- ಅ-
ಸಭಾಧ್ಯಕ್ಷರೇ,
ಯಾವ್ದಕ್ಕೆ ಗಮನ?
ಒ- ಒಂದ್ ನಿಮಿಷ ಸರ್,
ಏನೇನೋ ಮಾತಾಡ್ತಾರೆ ಇವರು.
ನೀವು ನೀವು ಯಾಕೆ ಮಾತಾಡ್ತೀರಿ? ಬೇರೆ ಕೆಲಸ ಇಲ್ಲ ನಮ್ಗೆ ಅಲ್ಲಿ.
ಸರ್ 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 ನನ್ ಕ್ಷೇತ್ರದ ಸಮಸ್ಯೆ
ಅಂದ್ರೆ ನಮ್ ಶಿಷ್ಯಂದಿರ ಹತ್ರ
ಆಯ್ತು, ಕೂತ್ಕೊಳ್ಳಿ.
ಸರ್ ಇದು.
ಅವ್ರು ಅವ್ರ ಅಲ್ಲಿರೋ ಜನಗಳ ಸಮಸ್ಯೆ ಮಾತಾಡ್ತಾರೆ ಅವರು.
ನೆಕ್ಸ್ಟ್ ದರ್ಶನ್ ಪುಟ್ಟಣ್ಣಯ್ಯ, ದರ್ಶನ್ ಪುಟ್ಟಣ್ಣಯ್ಯ ಇಲ್ಲ. ಎಂ ಕೃಷ್ಣಪ್ಪ ಆಯ್ತಾ? ಉಮನಾಥ್ ಕೋಟ್ಯಾನ್, ಆನಂದ್ ಕೇಸ್, ಆನಂದ್ ಕೇಸ್, ಅನಿಲ್ ಚಿಕ್ಮಾದು.